ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಆಮೆನ್. ಯೆಶಾಯನ ಬರೆದ ಗ್ರಂಥ 22ನೇ ಅಧ್ಯಾಯ, ಬಾಗಿಲುಗಳನ್ನು, 2ನೇ ವಚನದಿಂದ, ಬಾಗಿಲುಗಳನ್ನು ತೆರೆಯಿರಿ, ಧರ್ಮ ಸತ್ಯಗಳನ್ನು ಕೈಕೊಳ್ಳುವ ಜನಾಂಗವು ಪ್ರವೇಶಿಸಲಿ. ಸ್ಥಿರಚಿತ್ತನನ್ನು ಶಾಂತಿಯಲ್ಲಿ ನೆಲೆಗೊಳಿಸಿ ಕಾಯಿರಿ, ಅವನಿಗೆ ಭರವಸವಿದೆ. ಯೆಹೋವನಲ್ಲಿ ಸದಾ ಭರವಸವಿಡಿರಿ. ಯೆಹೋವನು ಶಾಶ್ವತವಾಗಿ ಶಾಶ್ವತವಾಗಿ ಆಶ್ರಯಗಿರಿಯಾಗಿದ್ದಾನೆ. ಆತನು ಎತ್ತರದಲ್ಲಿ ವಾಸಿಸುವವರನ್ನ ಅವರ ಉನ್ನತ ಪಟ್ಟಣವನ್ನ ತಗ್ಗಿಸಿದ್ದಾನೆ. ಅದನ್ನು ಕೆಡವಿ ನೆಲಸಮ ಮಾಡಿ ಧೂಳಿಗೆ ತಂದಿದ್ದಾನೆ. ದೇವರ ವಾಕ್ಯವನ್ನು ನಮ್ಮೆಲ್ಲರ ಆತ್ಮದ ಲಾಭಕ್ಕಾಗಿ ಆಶೀರ್ವದಿಸಿ ಕಾಪಾಡಲಿ. ಆಮೇನ್, ಹಲ್ಲೆಲೂಯ. ಆಮೇಲೆ 25ನೇ ಅಧ್ಯಾಯ 8ನೇ ವಚನ. ದೇವರು ಇವತ್ತು ನಾವು ಈ ಮಂದಿರದೊಳಗೆ ನಾವು ಪ್ರವೇಶ ಮಾಡಿದ್ದೀವಿ ಅಂದರೆ, ಮನುಷ್ಯನಿಗೆ ಮರಣಗಳು ಎರಡಿದವು. ಒಂದು ಶಾರೀರಿಕ ಮರಣ, ಎರಡನೇದ್ದು ಆತ್ಮದ ಮರಣ. ಶಾರೀರಿಕ ಮರಣ ಸ್ವಲ್ಪ ದಿವಸಗಳು ಆದ ನಂತರ ಬರುವಂಥದ್ದು, ಪ್ರಥಮವಾಗಿ ಎಲ್ಲರಿಗೂ ಬರುವಂಥದ್ದು. ಎರಡನೆಯ ಮರಣ ಆತ್ಮಿಕ ಮರಣ. ಆತ್ಮಿಕ ಮರಣ ಸೃಷ್ಟಿ ಮಾಡಿರುವ ದೇವರನ್ನ ನಂಬಲಾರದೆ ಇದ್ದವರಿಗೆ ಬರುವಂಥದ್ದು. ಸೃಷ್ಟಿ ಮಾಡಿರುವಂಥ ದೇವರನ್ನ ನಂಬಿವಿ ಅಂತ ಹೇಳಿಬಿಟ್ಟು ನಂಬಲಾರದೆ ಇದ್ದವರು ಮಾಡುವ ಕಾರ್ಯಗಳನ್ನು ಯಾರು ಮಾಡ್ತಾರೋ ಅವರಿಗೆ ಬರುವಂಥದ್ದು. ಹಲ್ಲೆಲೂಯ. ಅದೇ 25ನೇ ಅಧ್ಯಾಯ 8ನೇ ವಚನದಲ್ಲಿ ದೇವರು ಮಾತಾಡ್ತಾರೆ, ಮರಣವನ್ನು ಶಾಶ್ವತವಾಗಿ ನಿರ್ನಾಮ ಮಾಡುವನು. ಕರ್ತನಾದ ಯೆಹೋವನು ಎಲ್ಲರ ಮುಖದಲ್ಲಿನ ಕಣ್ಣೀರನ್ನ ಒರೆಸಿ ಬಿಡುವನು. ತನ್ನ ಪ್ರಜೆಯ ಅವಮಾನವನ್ನು ಭೂಮಂಡಲದಿಂದಲೇ ತೊಲಗಿಸುವನು. ಇದು ಯೆಹೋವನು ಇದನ್ನು ನುಡಿದಿದ್ದಾನೆ, ಯೆಹೋವನೇ ಇದನ್ನು ನುಡಿದಿದ್ದಾನೆ. ಹಲ್ಲೆಲೂಯ. ಶಾಶ್ವತವಾಗಿರುವಂಥ ಮರಣ ದೇವರನ್ನು ನಂಬಿದ ಮಕ್ಕಳ ಮೇಲೆ ಅಧಿಕಾರ ನಡೆಸಲ್ಲ ಪ್ರಿಯರೇ. ಹಲ್ಲೆಲೂಯ. ಇಹದಲ್ಲಿಯೂ ಪರದಲ್ಲಿಯೂ ಸಲ್ಲುವ ಭಕ್ತಿ ದೇವರನ್ನ ನಂಬಿ ನಡ್ಕೊಳ್ಳುವಂತ ಮಕ್ಕಳಲ್ಲಿ ಇರುವಂತ ಭಕ್ತಿಯಾಗಿದೆ ಪ್ರಿಯರೇ. ಹಲ್ಲೆಲೂಯ. ದೇವರಿಗೆ ಮಹಿಮೆ ಉಂಟಾಗಲಿ, ದೇವರಿಗೆ ಸ್ತೋತ್ರ ಉಂಟಾಗಲಿ. ಆಮೇನ್. ಹಲ್ಲೆಲೂಯ.